ಮಾಸ್ಟರ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯದ ವಿಶೇಷತೆ, ಈ ದೇವಾಲಯದಲ್ಲಿ ಮೂರು ಶನಿವಾರದ ದಿನಗಳು ಎಳ್ಳೆಣ್ಣೆ ಅಭಿಷೇಕವನ್ನು ಭಗವಂತನಿಗೆ ಸಮರ್ಪಿಸಿ ತಡೆ ಒಡೆಸ್ಕೊಂಡ್ರೆ ನಿಮ್ಮ ಯಾವುದೇ ಗ್ರಹ ದೋಷಗಳಿರ್ಬೋದು, ಯಾವುದೇ ಕಷ್ಟಗಳಿರ್ಬೋದು, ಯಾವುದೇ ರೀತಿಯಾದ ವಾಮಾಚಾರದ ದುಷ್ಟ ಪ್ರಯತ್ನಗಳಾಗಿರ್ಬೋದು ನಿಮ್ಮ ಮೇಲೆ ಎಲ್ಲವೂ ಕೂಡ ಬಿಡುಗಡೆ ಆಗುತ್ತೆ. ಮತ್ತು ಅಮ್ಮನವರು ಭುವನೇಶ್ವರಿ ತಾಯಿ ಇದ್ದಾಳೆ. ವಿಶೇಷವಾಗಿ ಈ ಸುತ್ತಮುತ್ತದಲ್ಲಿ ಎಲ್ಲೂ ಇರದೇ ಇರ್ತಕ್ಕಂಥ ಒಂದು ತಾಯಿ ನಮ್ಮ ಇಲ್ಲಿ ದೇ ಈ ದೇವಾಲಯದಲ್ಲಿ ನೆಲೆಸಿದ್ದಾಳೆ. ಪರಮೇಶ್ವರನ ಸ ಪೂರ್ಣವಾಗಿ ಪರಮೇಶ್ವರನ ಜೊತೆಯಲ್ಲಿ ಆಕೆಗೆ ಹರಕೆ ಮಾಡಿಕೊಂಡು ಅರ್ಶಿಣದ ಕೊಂಬನ್ನು ಕಾಳಿಕಾದೇವಿ ವಿಭಾಗ ದೇವ ಮೇಲ್ಗಡೆ ಕಾಳಿಕಾದೇವಿಗೆ ಕಟ್ಟಿ ಬಂದರೆ ಖಂಡಿತವಾಗ್ಲೂ ಸಂತಾನ ಭಾಗ್ಯದಾಗಿರ್ಬೋದು, ಕಲ್ಯಾಣದ ಭಾಗ್ಯದಾಗಿರ್ಬೋದು, ದಾಂಪತ್ಯ ಪೀಡೆಗಳಾಗಿರ್ಬೋದು, ಹತ್ತರಿಂದ ಹದಿನೈದು ದಿವಸಗಳ ಅವಧಿಯ ಒಳಗಡೆ ಅದನ್ನು ಬಿಡುಗಡೆ ಮಾಡಿಕೊಡ್ತಾರೆ. ದಾಂಪತ್ಯ ಪೀಡೆಗಳಿದ್ದರೆ, ಸಂತಾನ ಪೀಡೆಗಳಿದ್ದರೆ ಖಂಡಿತವಾಗಲೂ ವರ್ಷಾದ್ಯಂತ ವಿಭಾಗದಲ್ಲಿ ವರ್ಷದ ಅಂತಿಮ ಕಾಲದಷ್ಟೊತ್ತಿಗೆ ಸಂತಾನ ಭಾಗ್ಯವೂ ಕೂಡ ಭಗವಂತ ಕೊಟ್ಟೇ ಕೊಡ್ತಾರೆ. ಪ ಅಮ್ಮ ಜಗದಾಂಬಿಕೆ ಬಹಳಷ್ಟು ಶಕ್ತಿಪೂರ್ವಕವಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಅದು ಪರಮೇಶ್ವರನ ಜೊತೆಯಲ್ಲಿ ಭಕ್ತ ಮಹಾಶಯರೆಲ್ಲರೂ ನಿಮ್ಮ ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಕೂಡ ಒಂದು ಬಾರಿ ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕನ ಮುಗಿಸ್ಕೊಂಡು ಅಮ್ಮನವರಿಗೆ ನಿಮ್ಮ ಸಂಕಲ್ಪಗಳನ್ನು ಹೇಳಿ ತ್ರಿಶೂಲಕ್ಕೆ ಅರ್ಶಿಣದ ಕೊಂಬನ್ನು ಕಟ್ಟಿದ್ರೆ ಖಂಡಿತವಾಗ್ಲೂ ಅದರ ಪ್ರತಿಫಲ ನೀವು ಹೊಂದೇ ಹೊಂದುತ್ತೀರಾ. ಭಗವಂತನನ್ನು ನಾವು ನನ್ನ ಆತ್ಮೀಯ ತಂದೆಯ ಸ್ವರೂಪದಲ್ಲಿ ನೋಡಿದ್ರೆ ಖಂಡಿತ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ. ಬನ್ನಿ ಭಕ್ತ ಮಹಾಶಯರೆಲ್ಲರೂ ನಮ್ಮ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆಯುವ ವಿಶೇಷವಾದ ಕಾರ್ಯಕ್ರಮಗಳ ಬಗ್ಗೆ ನೋಡಿ, ಆ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲ ವಿಮೋಚನೆಗಳನ್ನು ಭಗವಂತ ನಿವಾರಣೆ ಮಾಡಿಕೊಡ್ತಾನೆ. ಓಂ ಶಂ ಶನೇಶ್ವರಾಯ ಭಗವಾನ್ ನೀಲವರ್ಣಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹೇ ತನ್ನೋ ಛಾಯಾ ಗರ್ಭನಾಥ ಶನಿ ಮಹಾರಾಜ ಸ್ವಾಮಿ ದೇವತಾ ಪ್ರಾಚೋದಕಂ. ಮಾಸ್ಟರ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯದ ವಿಶೇಷತೆ, ಈ ದೇವಾಲಯದಲ್ಲಿ ಮೂರು ಶನಿವಾರದ ದಿನಗಳು ಎಳ್ಳೆಣ್ಣೆ ಅಭಿಷೇಕವನ್ನು ಭಗವಂತನಿಗೆ ಸಮರ್ಪಿಸಿ ತಡೆ ಒಡೆಸ್ಕೊಂಡ್ರೆ ನಿಮ್ಮ ಯಾವುದೇ ಗ್ರಹ ದೋಷಗಳಿರ್ಬೋದು, ಯಾವುದೇ ಕಷ್ಟಗಳಿರ್ಬೋದು, ಯಾವುದೇ ರೀತಿಯಾದ ವಾಮಾಚಾರದ ದುಷ್ಟ ಪ್ರಯತ್ನಗಳಾಗಿರ್ಬೋದು ನಿಮ್ಮ ಮೇಲೆ ಎಲ್ಲವೂ ಕೂಡ ಬಿಡುಗಡೆ ಆಗುತ್ತೆ. ಮತ್ತು ಅಮ್ಮನವರು ಭುವನೇಶ್ವರಿ ತಾಯಿ ಇದ್ದಾಳೆ. ವಿಶೇಷವಾಗಿ ಈ ಸುತ್ತಮುತ್ತದಲ್ಲಿ ಎಲ್ಲೂ ಇರದೇ ಇರ್ತಕ್ಕಂಥ ಒಂದು ತಾಯಿ ನಮ್ಮ ಇಲ್ಲಿ ದೇ ಈ ದೇವಾಲಯದಲ್ಲಿ ನೆಲೆಸಿದ್ದಾಳೆ. ಪರಮೇಶ್ವರನ ಸ ಪೂರ್ಣವಾಗಿ ಪರಮೇಶ್ವರನ ಜೊತೆಯಲ್ಲಿ ಆಕೆಗೆ ಹರಕೆ ಮಾಡಿಕೊಂಡು ಅರ್ಶಿಣದ ಕೊಂಬನ್ನು ಕಾಳಿಕಾದೇವಿ ವಿಭಾಗ ದೇವ ಮೇಲ್ಗಡೆ ಕಾಳಿಕಾದೇವಿಗೆ ಕಟ್ಟಿ ಬಂದರೆ ಖಂಡಿತವಾಗ್ಲೂ ಸಂತಾನ ಭಾಗ್ಯದಾಗಿರ್ಬೋದು, ಕಲ್ಯಾಣದ ಭಾಗ್ಯದಾಗಿರ್ಬೋದು, ದಾಂಪತ್ಯ ಪೀಡೆಗಳಾಗಿರ್ಬೋದು, ಹತ್ತರಿಂದ ಹದಿನೈದು ದಿವಸಗಳ ಅವಧಿಯ ಒಳಗಡೆ ಅದನ್ನು ಬಿಡುಗಡೆ ಮಾಡಿಕೊಡ್ತಾರೆ. ದಾಂಪತ್ಯ ಪೀಡೆಗಳಿದ್ದರೆ, ಸಂತಾನ ಪೀಡೆಗಳಿದ್ದರೆ ಖಂಡಿತವಾಗಲೂ ವರ್ಷಾದ್ಯಂತ ವಿಭಾಗದಲ್ಲಿ ವರ್ಷದ ಅಂತಿಮ ಕಾಲದಷ್ಟೊತ್ತಿಗೆ ಸಂತಾನ ಭಾಗ್ಯವೂ ಕೂಡ ಭಗವಂತ ಕೊಟ್ಟೇ ಕೊಡ್ತಾರೆ. ಪ ಅಮ್ಮ ಜಗದಾಂಬಿಕೆ ಬಹಳಷ್ಟು ಶಕ್ತಿಪೂರ್ವಕವಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಅದು ಪರಮೇಶ್ವರನ ಜೊತೆಯಲ್ಲಿ ಭಕ್ತ ಮಹಾಶಯರೆಲ್ಲರೂ ನಿಮ್ಮ ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಕೂಡ ಒಂದು ಬಾರಿ ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕನ ಮುಗಿಸ್ಕೊಂಡು ಅಮ್ಮನವರಿಗೆ ನಿಮ್ಮ ಸಂಕಲ್ಪಗಳನ್ನು ಹೇಳಿ ತ್ರಿಶೂಲಕ್ಕೆ ಅರ್ಶಿಣದ ಕೊಂಬನ್ನು ಕಟ್ಟಿದ್ರೆ ಖಂಡಿತವಾಗ್ಲೂ ಅದರ ಪ್ರತಿಫಲ ನೀವು ಹೊಂದೇ ಹೊಂದುತ್ತೀರಾ. ಭಗವಂತನನ್ನು ನಾವು ನನ್ನ ಆತ್ಮೀಯ ತಂದೆಯ ಸ ಸ್ವರೂಪದಲ್ಲಿ ನೋಡಿದ್ರೆ ಖಂಡಿತ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ. ಬನ್ನಿ ಭಕ್ತ ಮಹಾಶಯರೆಲ್ಲರೂ ನಮ್ಮ ಶ್ರೀ ಸತ್ಯಶಾಂತ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆಯುವ ವಿಶೇಷವಾದ ಕಾರ್ಯಕ್ರಮಗಳ ಬಗ್ಗೆ ನೋಡಿ, ಆ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲ ವಿಮೋಚನೆಗಳನ್ನು ಭಗವಂತ ನಿವಾರಣೆ ಮಾಡಿಕೊಡ್ತಾನೆ. ಓಂ ಶಂ ಶನೇಶ್ವರಾಯ ಭಗವಾನ್ ನೀಲವರ್ಣಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹೇ ತನ್ನೋ ಛಾಯಾ ಗರ್ಭನಾಥ ಶನಿ ಮಹಾರಾಜ ಸ್ವಾಮಿ ದೇವತಾ ಪ್ರಾಚೋದಕಂ. ಮಹಾಶಯರೆಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯದ ವಿಶೇಷತೆ, ಈ ದೇವಾಲಯದಲ್ಲಿ ಮೂರು ಶನಿವಾರದ ದಿನಗಳು ಎಳ್ಳೆಣ್ಣೆ ಅಭಿಷೇಕವನ್ನು ಭಗವಂತನಿಗೆ ಸಮರ್ಪಿಸಿ ತಡೆ ಒಡೆಸ್ಕೊಂಡ್ರೆ ನಿಮ್ಮ ಯಾವುದೇ ಗ್ರಹ ದೋಷಗಳಿರ್ಬೋದು, ಯಾವುದೇ ಕಷ್ಟಗಳಿರ್ಬೋದು, ಯಾವುದೇ ರೀತಿಯಾದ ವಾಮಾಚಾರದ ದುಷ್ಟ ಪ್ರಯತ್ನಗಳಾಗಿರ್ಬೋದು ನಿಮ್ಮ ಮೇಲೆ ಎಲ್ಲವೂ ಕೂಡ ಬಿಡುಗಡೆ ಆಗುತ್ತೆ. ಮತ್ತು ಅಮ್ಮನವರು ಭುವನೇಶ್ವರಿ ತಾಯಿ ಇದ್ದಾಳೆ. ವಿಶೇಷವಾಗಿ ಈ ಸುತ್ತಮುತ್ತದಲ್ಲಿ ಎಲ್ಲೂ ಇರದೇ ಇರ್ತಕ್ಕಂಥ ಒಂದು ತಾಯಿ ನಮ್ಮ ಇಲ್ಲಿ ದೇ ಈ ದೇವಾಲಯದಲ್ಲಿ ನೆಲೆಸಿದ್ದಾಳೆ. ಪರಮೇಶ್ವರನ ಸ ಪೂರ್ಣವಾಗಿ ಪರಮೇಶ್ವರನ ಜೊತೆಯಲ್ಲಿ ಆಕೆಗೆ ಹರಕೆ ಮಾಡಿಕೊಂಡು ಅರ್ಶಿಣದ ಕೊಂಬನ್ನು ಕಾಳಿಕಾದೇವಿ ವಿಭಾಗ ದೇವಿ ಮೇಲ್ಗಡೆ ಕಾಳಿಕಾದೇವಿಗೆ ಕಟ್ಟಿ ಬಂದರೆ ಖಂಡಿತವಾಗ್ಲೂ ಸಂತಾನ ಭಾಗ್ಯದಾಗಿರ್ಬೋದು, ಕಲ್ಯಾಣದ ಭಾಗ್ಯದಾಗಿರ್ಬೋದು, ದಾಂಪತ್ಯ ಪೀಡೆಗಳಾಗಿರ್ಬೋದು, ಹತ್ತರಿಂದ ಹದಿನೈದು ದಿವಸಗಳ ಅವಧಿಯ ಒಳಗಡೆ ಅದನ್ನು ಬಿಡುಗಡೆ ಮಾಡಿಕೊಡ್ತಾರೆ. ದಾಂಪತ್ಯ ಪೀಡೆಗಳಿದ್ದರೆ, ಸಂತಾನ ಪೀಡೆಗಳಿದ್ದರೆ ಖಂಡಿತವಾಗ್ಲೂ ವರ್ಷಾದ್ಯಂತ ವಿಭಾಗದಲ್ಲಿ ವರ್ಷದ ಅಂತಿಮ ಕಾಲದಷ್ಟೊತ್ತಿಗೆ ಸಂತಾನ ಭಾಗ್ಯವೂ ಕೂಡ ಭಗವಂತ ಕೊಟ್ಟೇ ಕೊಡ್ತಾರೆ. ಪ ಅಮ್ಮ ಜಗದಾಂಬಿಕೆ ಬಹಳಷ್ಟು ಶಕ್ತಿಪೂರ್ವಕವಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಅದು ಪರಮೇಶ್ವರನ ಜೊತೆಯಲ್ಲಿ ಭಕ್ತ ಮಹಾಶಯರೆಲ್ಲರೂ ನಿಮ್ಮ ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಕೂಡ ಒಂದು ಬಾರಿ ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕನ ಮುಗಿಸ್ಕೊಂಡು ಅಮ್ಮನವರಿಗೆ ನಿಮ್ಮ ಸಂಕಲ್ಪಗಳನ್ನು ಹೇಳಿ ತ್ರಿಶೂಲಕ್ಕೆ ಅರ್ಶಿಣದ ಕೊಂಬನ್ನು ಕಟ್ಟಿದ್ರೆ ಖಂಡಿತವಾಗ್ಲೂ ಅದರ ಪ್ರತಿಫಲ ನೀವು ಹೊಂದೇ ಹೊಂದುತ್ತೀರಾ. ಭಗವಂತನನ್ನು ನಾವು ನನ್ನ ಆತ್ಮೀಯ ತಂದೆಯ ಸ ಸ್ವರೂಪದಲ್ಲಿ ನೋಡಿದ್ರೆ ಖಂಡಿತ ಪ್ರತಿಫಲ ನಮ್ಮ.